A P M C ಗೋದಾಮಿನಲ್ಲಿ ವಸತಿ ಶಾಲೆ ಇದೆ. ಮಕ್ಕಳಿಗೆ ಅಲ್ಲೇ ಪಾಠ ಪ್ರವಚನವನ್ನ ಮಾಡ್ತಾ ಇದ್ದಾರೆ. ಕಳೆದ ಏಳು ವರ್ಷದಿಂದ ಗೋದಾಮಿನಲ್ಲಿ ವಸತಿ ಶಾಲೆ ಇರುವಂಥದ್ದು. ಬಳ್ಳಾರಿಯ ಸಿರುಗುಪ್ಪ ತಾಲೂಕಿನ ಕರೂರು ಗ್ರಾಮದಲ್ಲಿ ಶಾಲೆ ಇದೆ. ಇನ್ನೂರ ಮೂವತ್ತು ವಿದ್ಯಾರ್ಥಿಗಳು ಇದ್ದಾರೆ ಇಲ್ಲಿ. ಅಂಬೇಡ್ಕರ್ ವಸತಿ ಶಾಲೆ ಇದು. ಹೊಸ ಕಟ್ಟಡ ನಿರ್ಮಾಣ ಆದರೂ ಕೂಡ ಉದ್ಘಾಟನೆಗೆ ಮೀನಾಮೇಷ ಎಣಿಸ್ತಾ ಇದ್ದಾರಂತೆ. A P M C ಗೋದಾಮ್ನಲ್ಲಿ ಮಕ್ಕಳಿಗೆ ಊಟ ಪಾಠ, ಅಲ್ಲೇ ಮಕ್ಕಳು ನಿದ್ದೆಯನ್ನು ಮಾಡ್ತಾ ಇದ್ದಾರೆ. ಎಂಥ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ ಗಮನಿಸಬೇಕಾಗತ್ತೆ. ಮಾತೆತ್ತಿದ್ರೆ ಸಚಿವರುಗಳು ಹೇಳ್ತಾರೆ, ಹೈಟೆಕ್ ಮಾದರಿಯಲ್ಲಿ ಶಿಕ್ಷಣ ಕೊಡ್ತೀವಿ, ಆ ರೀತಿಯಲ್ಲಿ ಶಿಕ್ಷಣ ಕೊಡ್ತೀವಿ, ಸರ್ಕಾರಿ ಮಕ್ಕಳ ಶಿಕ್ಷಣಕ್ಕೆ, ಸರ್ಕಾರಿ ಶಾಲೆ ಮಕ್ಕಳ ಶಿಕ್ಷಣಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳ್ತಾರೆ. ನೋಡಿ ಸ್ವಾಮಿ, ಗೋಡನ್ನಲ್ಲಿ ಮಕ್ಕಳು ಇರಬೇಕಾ? ಗೋಡನ್ನಲ್ಲೇ ಪಾಠ ಕೇಳ್ತಾರೆ, ಅಲ್ಲೇ ಏನು ಗೋಡನ್ನಲ್ಲೇ ಪಾಠ ಆಗತ್ತೆ, ಅಲ್ಲೇ ಪಾಠ ಪ್ರವಚನ ಎಲ್ಲ. ಶೌಚಾಲಯಗಳ ಸ್ಥಿತಿ ಹೇಗಿದೆ ನೋಡಿ, ಅಲ್ಲೇ ಮಕ್ಕಳು ನಿದ್ದೆ ಮಾಡಬೇಕಾದಂಥ ಪರಿಸ್ಥಿತಿ.
ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಸಿರುಗುಪ್ಪ ತಾಲೂಕಿನಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗಳು ಏಳಿದೆ, ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗದ ವಸತಿ ನಿಲಯಗಳು. ಸೊ ಇಷ್ಟು ವಸತಿ ನಿಲಯಗಳು ಬಳ್ಳಾರಿ ಜಿಲ್ಲೆಯ ಯಾವ ತಾಲೂಕು, ಐದು ತಾಲೂಕುಗಳಲ್ಲಿ ಯಾವ ತಾಲೂಕಿನಲ್ಲಿ ಕೂಡ ಈ ಥರದ ವ್ಯವಸ್ಥೆ ಇಲ್ಲ. ಪಕ್ಕದ ವಿಜಯನಗರದ ಜಿಲ್ಲೆಯಲ್ಲಿ ಕೂಡ ಇಲ್ಲ. ಆದರೆ ಈ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಿದಾವಲ್ಲ, ಸುಮಾರು ಎರಡು ಸಾವಿರದ ಏಳರಲ್ಲಿ ಸಿರುಗುಪ್ಪದಲ್ಲಿ ಪ್ರಾರಂಭವಾಗಿರ್ತಕ್ಕಂಥದ್ದು. ಸೊ ಈ ಕೆಂಚನಗುಡ್ಡ ಮತ್ತು ನಡಿವಿ ಈ ಎರಡೂ ಶಾಲೆಗಳನ್ನು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲ ಶಾಲೆಗಳು ಖಾಸಗಿ ವಸತಿ ನಿಲಯಗಳಲ್ಲಿ ನಡೀತಾ ಇದೆ. ಸರಿ, ಆಯಿತು, ಖಾಸಗಿ ಖಾಸಗಿ ವಸತಿ ನಿಲಯಗಳಲ್ಲಿ ನಡೀಲಿ, ಆದರೆ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಇವತ್ತಿನವರೆಗೂ ಸರ್ಕಾರದ ನಿಯಮಗಳ ಪ್ರಕಾರ ಅದನ್ನು ಏನು ಕೊಡ್ತಕ್ಕಂಥ ವ್ಯವಸ್ಥೆ ಅಲ್ಲಿರ್ತಕ್ಕಂಥ ನಿಲಯ ಪಾಲಕರಾಗಿರ್ಬೋದು, ಪ್ರಾಂಶುಪಾಲರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಯಾವುದೇ ಕ್ರಮಗಳನ್ನು ಕೈಗೊಳ್ಳಲು ವಿಫಲರಾಗಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂತಂದರೆ ಸಿರುಗುಪ್ಪ ತಾಲೂಕಿನ ಕರೂರಲ್ಲಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ವಸತಿ ಶಾಲೆ ವಸತಿ ಶಾಲೆ.
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಿಗೆ ಉದ್ಘಾಟನೆ ಆಗಿತ್ತು. ಆದರೆ ಇದುವರೆಗೆ ಆಯಿತು ಇನ್ನೂ ಸ್ಕೂಲ್ ಶಿಫ್ಟ್ ಆಗಿಲ್ಲ. ಇದು ಅಲ್ಲಿ ಕೆಲಸನೇ ಫಿಫ್ಟಿ ಪರ್ಸೆಂಟ್ ಕೆಲಸ ಆದರೆ ಉದ್ಘಾಟನೆ ಮಾಡಿ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಭಾಳ ಇದು ಮಾಡಿದ್ದಾರೆ. ಅದು ಈಗಿನ ಶಾಸಕರಾದ ಬಿ ಎಂ ನಾಗರಾಜ್ ಹತ್ರ ಖುದ್ದಾಗಿ ನಾವು ಮತ್ತು ನಮ್ಮ ಸ್ನೇಹಿತರು ಭೇಟಿ ಕೊಟ್ಟಿದ್ವಿ. ಈ ಥರ ಶಾಲೆ ಪ್ರಾಬ್ಲಮ್ ಐತೆ, ಅಲ್ಲಿ ಕೆಲಸ ಆಗಿಲ್ಲ, ನೀವು ಅಧಿಕಾರಿಗಳ ಹತ್ರ ಮಾತಾಡಿ ತಿಳಿಸಿ ಅದನ್ನು ಆದಷ್ಟು ಬೇಗ ಕೆಲಸ ಮುಗಿಸಿ ಶಿಫ್ಟ್ ಮಾಡೋಕಂತ ಕೇಳ್ಕೊಂಡಾಗ ಅವರು ನಮ್ಮೆದುರಿಗೆ ಡಿಸ್ಟಿಕ್ ಆಫೀಸರ್ ಹತ್ರ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಬಳ್ಳಾರಿ ಜಿಲ್ಲೆಯ ಪ್ರತಿನಿಧಿ ವೀರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್, ಕಳೆದ ಸಾಕಷ್ಟು ವರ್ಷಗಳಿಂದ ವಿದ್ಯಾರ್ಥಿಗಳು ಗೋಡನ್ನಲ್ಲಿದ್ದಾರೆ, ಅಲ್ಲೇ ಪಾಠ, ಅಲ್ಲೇ ಊಟ, ಅಲ್ಲೇ ನಿದ್ದೆ. ಯಾಕೆ ಹೊಸ ಕಟ್ಟಡ ಉದ್ಘಾಟನೆ ಆದ್ರೂ ಕೂಡ ಅಲ್ಲಿ ಮಕ್ಕಳಿಗೆ ಪಾಠ ಪ್ರವಚನ ಆಗ್ತಾ ಇಲ್ಲ? ಯಾಕೆ ಹೀಗೆ?
ಪ್ರಮುಖವಾಗಿ ಕಳೆದ ಒಂದು ತಿಂಗಳ ಹಿಂದೆ ಇದೇ ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಸಿನಿಮಾ ಟಾಕೀಸ್ನಲ್ಲಿ ವಿದ್ಯಾರ್ಥಿಗಳ ವಸತಿ ಶಾಲೆ ಇದ್ದ ಬಗ್ಗೆ ನಾವು ಜೀ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ವರದಿ ನೋಡಿದ್ವಿ. ಇದೀಗ ಇಂಥದ್ದೇ ಒಂದು ಸಿರುಗುಪ್ಪ ತಾಲೂಕಿನಲ್ಲಿ ಅಂಥದ್ದೇ ಶಾಲೆ ನೋಡಬೇಕಾದ ಪರಿಸ್ಥಿತಿ ಸದ್ಯ ಎದುರಾಗಿದೆ. ಸರ್ಕಾರಿ ಶಾಲೆಗಳನ್ನ ಉಳಿಸಿ ಬೆಳೆಸಬೇಕಾದ ಜನಪ್ರತಿನಿಧಿಗಳು, ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಕನ್ನಡಿ ಹಿಡಿದಂತೆ ಈ ಶಾಲೆಯ ದುಸ್ಥಿತಿಯಾಗಿದೆ. ಒಂದು ಕಡೆ ಶಿಕ್ಷಣ ಸಚಿವರು ಉತ್ತಮ ಶಿಕ್ಷಣ ಕೊಡಬೇಕು, ಉತ್ತಮ ಶಿಕ್ಷಣ ಕೊಡುವುದು ದೇವರ ಕೆಲಸಕ್ಕೆ ಸಮಾನ ಎಂದು ಬಡಬಡಾಯಿಸುತ್ತಿದ್ದಾರೆ. ಇತ್ತ ಕನಿಷ್ಠ ಶಾಲಾ ಮಕ್ಕಳಿಗೆ ಸುಸಜ್ಜಿತ ಕಟ್ಟಡದೊಳಗೆ ಊಟ, ವಸತಿ, ಪಾಠ ಇಲ್ಲದಂತಾಗಿದೆ. ಏನು APMC ಗೋದಾಮಿನಲ್ಲಿ ನಡೆಯುತ್ತಿದೆ ಆ ಕರೂರು ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ. ಅತ್ತ ಭತ್ತದ ರಾಶಿ, ಇತ್ತ ವಿದ್ಯಾರ್ಥಿಗಳ ಆಟ ಪಾಠ ಮತ್ತು ಹೊಸ ಕಟ್ಟಡ ನಿರ್ಮಾಣವಾಗಿದ್ರೂ ಸಣ್ಣ ಪುಟ್ಟ ಕೆಲಸದ ನೆಪವೊಡ್ಡಿ ಉದ್ಘಾಟನೆಗೆ ಮೀನಾಮೇಷ ಎಣಿಸುತ್ತಿರುವ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಕಳೆದ ಏಳು ವರ್ಷಗಳಿಂದ ಏನು ಗೋದಾಮಿನಲ್ಲೇ ತರಗತಿ ನಡೆಸಿಕೊಂಡು ಬಂದಿರುವ ಸಿಬ್ಬಂದಿಗಳು ಸುಮಾರು ನೂರ ನಲವತ್ತು ಬಾಲಕರು ಮತ್ತು ತೊಂಬತ್ತು ಬಾಲಕಿಯರು ಸೇರಿದಂತೆ ಒಟ್ಟು ಇನ್ನೂರ ಮೂವತ್ತು ವಿದ್ಯಾರ್ಥಿಗಳನ್ನು ಹೊಂದಿರುವ ಈ ವಸತಿ ಶಾಲೆಯಲ್ಲಿ ಕೇವಲ ಮೂರು ಶೌಚಾಲಯಗಳಿವೆ. ಹೀಗಾಗಿ ಶೌಚಕ್ಕೆ ಬಯಲು ಪ್ರದೇಶ ಆಶ್ರಯಿಸಿರುವ ಇಲ್ಲಿನ ಮಕ್ಕಳು ಇಡೀ ವಸತಿ ಶಾಲೆಯಲ್ಲಿ ಮಕ್ಕಳ ಮುಖ ತೊಳೆಯಲು ಮತ್ತು ಸ್ನಾನ ಮಾಡಲು, ಬಟ್ಟೆ ತೊಳೆಯಲು ಕೇವಲ ಎರಡೇ ಎರಡು ನಲ್ಲಿ ನೀರು ಇವೆ. ಅದರಲ್ಲಿ ಅಷ್ಟು ವಿದ್ಯಾರ್ಥಿಗಳು ಸರತಿ ಸಾಲಿನಲ್ಲಿ ನಿಂತು ಸ್ನಾನ ಮಾಡಿಕೊಂಡು ಶಾಲೆಗೆ ಹೋಗುವುದಕ್ಕೆ ಹರಸಾಹಸ ಪಡುತ್ತಿದ್ದಾರೆ ವಿದ್ಯಾರ್ಥಿಗಳು ಸಂಪತ್. ಇನ್ನು ಪ್ರಮುಖವಾಗಿ ಭತ್ತದ ರಾಶಿಗಳ ನಡುವೆ ವಿದ್ಯಾಭ್ಯಾಸ, ಭತ್ತದ ರಾಶಿಗಳಿಂದ ಬರುವ ಧೂಳು, ಕಸ, ಜನಜಂಗುಳಿ, ಗದ್ದಲದ ನಡುವೆ ಊಟ, ಆಟ, ಪಾಠ ಕಲಿಯುತ್ತಿರುವ ಈ ಮಕ್ಕಳ ಪಾಠ ಪಾಡು ದೇವರಿಗೆ ಪ್ರೀತಿ ಅನ್ಸುತ್ತೆ ಸಂಪತ್ತು. ಇಷ್ಟು ಸಾಲದುದ್ದಕ್ಕೂ ಸುತ್ತಲೂ ನಿರಂತರವಾಗಿ ದನಕರಗಳ ಓಡಾಟ, ಸ್ವಚ್ಛತೆ ಸಂಪೂರ್ಣ ಮರೀಚಿಕೆಯಾಗಿದೆ. ರಾತ್ರಿ ವೇಳೆ ಕರೆಂಟ್ ಹೋದರೆ ಪರ್ಯಾಯ ವ್ಯವಸ್ಥೆ ಕೂಡ ಇಲ್ಲಿ ಇಲ್ಲ. ಕತ್ತಲಲ್ಲೇ ಮಕ್ಕಳು ಊಟ ಮತ್ತು ಕಲಿಕೆ, ರಾತ್ರಿ ವೇಳೆ ಸುರಕ್ಷತೆ ಇಲ್ಲದಂತಾಗಿದೆ ಸಂಪತ್.
ವೀರೇಶ್, ಇನ್ನೊಂದ್ ಕಡೆಯಲ್ಲಿ ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಗೊತ್ತಾಗ್ಲಿಲ್ವಾ? ಗೊತ್ತಿದ್ರು ಯಾಕೆ ಇಷ್ಟು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಮಕ್ಕಳ ವಿಚಾರದಲ್ಲಿ ಅಂತೇಳಿ?
ಹೌದು ಸಂಪತ್ತು, ಏನು Zee Kannada News ಪ್ರತಿನಿಧಿ ವೀರೇಶ್ ಅವರು ಸಂಪರ್ಕ ಮಾಡಿದಾಗ ಅಧಿಕಾರಿಗಳು ಅರಕೆ ಉತ್ತರ ಆಗಿತ್ತು, ಏನು ಕಟ್ಟಡ ಇನ್ನ ಸಣ್ಣ ಪುಟ್ಟ ಕೆಲಸಗಳಿದೆ, ಅದು ಪೂರ್ಣಗೊಂಡ ನಂತರ ಅಲ್ಲಿಗೆ ಸ್ಥಳಾಂತರ ಮಾಡುತ್ತೇವೆ ಅಂತ ಒಂದು ಏನು ಸರಿಯಾದ ಉತ್ತರನೇ ಕೊಡ್ತಾ ಇಲ್ಲ. ಏನು ಕಳೆದ ಏಳು ವರ್ಷಗಳಿಂದ ವಿದ್ಯಾರ್ಥಿಗಳು ಅಲ್ಲೇ ಏನು APMC ಗೋಡನ್ನಲ್ಲೇ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇನ್ನ ಏನು ಸಣ್ಣ ಪುಟ್ಟ ಕೆಲಸಗಳಿವೆ, ಕೂಡಲೇ ನಾವು ಅದನ್ನ ಆ ಸಂಪೂರ್ಣಗೊಳಿಸಿ ವಿದ್ಯಾರ್ಥಿಗಳನ್ನ ಹಳ್ಳಿಗೆ ಸ್ಥಳಾಂತರ ಮಾಡುವುದಾಗಿ ಒಂದು ಭರವಸೆಯನ್ನ ನೀಡುತ್ತಿದ್ದಾರೆ ಸಂಪತ್.
Thank you Veeresh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಗಮನಿಸ್ತಾ ಇರ್ಬೋದು, ಒಂದು ಕಡೆಯಲ್ಲಿ ರೆಡಿಯಾಗಿರೋ ವಸತಿ ಶಾಲೆ ಇದೆ, ಇನ್ನೊಂದು ಕಡೆಯಲ್ಲಿ ಪಾಪ ಮಕ್ಕಳು ಇರುವಂಥ ಗೋಡಾನ್ ಇದೆ. ಗೋಡಾನಲ್ಲಿ ಮಕ್ಕಳಿಗೆ ಊಟ, ಪಾಠ, ನಿದ್ದೆ, ಅಲ್ಲೇ ನಿದ್ದೆ ಮಾಡಬೇಕು, ಶೌಚಾಲಯದ ಕೊರತೆ ಇದೆ. ಈ ರೀತಿ ಸಮಸ್ಯೆಗಳು ಇದ್ರೂ ಕೂಡ ಸರ್ಕಾರ ಗಮನ ಹರಿಸ್ತಾ ಇಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.